chikkamagaluru ನಗರಸಭೆಯ ವ್ಯಾಪ್ತಿಗೆ ಬರುವ ಪ್ರಕಾಶ್ ಲೇಔಟ್ ನಲ್ಲಿ ಮೂಲ ಸೌಕರ್ಯಗಳ ಕೊರತೆ ಇದ್ದು ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಇದರ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ಸ್ಥಳಕ್ಕೆ ಆಗಮಿಸಿದ ನಗರಸಭೆ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಆಕ್ರೋಶ ಹೊರಹಾಕಿದರು. ನೀರಿನ ವ್ಯವಸ್ಥೆ ಇಲ್ಲ, ಪಾರ್ಕ್ ಸಂಪೂರ್ಣ ಕಳೆ ಬೆಳೆದಿದೆ, ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ಸಂಪೂರ್ಣ ಗುಂಡಿ ಬಿದ್ದಿದ್ದು ಸಂಚಾರ ಮಾಡಲು ತೊಂದರೆಯಾಗುತ್ತಿದೆ ಎಂದು ಆರೋಪಿಸಿದ್ದಾರೆ.
ಈ ಒಂದು ಬಡಾವಣೆಯ ನಿವಾಸಿಗಳಾದ ನಾವುಗಳು ಸಾಕಷ್ಟು ಬಾರಿ ಪೌರಾಯುಕ್ತರಿಗೆ, ನಗರಸಭೆ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೂ ಕೂಡ ಮನವಿ ಮಾಡಿದ್ವಿ. ನಮಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯ, ಕುಡಿಯೋ ನೀರಿನ ವ್ಯವಸ್ಥೆ, ಒಂದು ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇಲ್ಲ. ಮತ್ತು ಇಲ್ಲಿ ಬೋರ್ವೆಲ್ಲಲ್ಲಿ ನೀರು ಬರದೇ ಇರೋ ಕಾರಣ ಎಲ್ಲ ನಿವಾಸಿಗಳು ಕೂಡ ಕುಡಿಯೋ ನೀರಿಗೂ ಕೂಡ ಸಮಸ್ಯೆ ಎದುರಿಸ್ಬೇಕಾಗಿದೆ. ಹಾಗಾಗಿ ನಾವು ನಗರಸಭೆಯವರಿಗೆ ವಿನಂತಿನ ಮಾಡಿದ್ವಿ. ಅವರು ಏನು ಯಗಚಿ ನೀರು ಬರ್ತಾ ಇದೆ, ಆ ಯಗಚಿ ನೀರನ್ನ ಇಲ್ಲಿಂದ ನಮಗೆ ಒಂದು ಸಪ್ಲೈಗೆ ಕನೆಕ್ಟ್ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ವಿ. ಪೌರಾಯುಕ್ತ ಪೌರಾಯುಕ್ತರು ಮತ್ತೆ ಅವರ ಸಿಬ್ಬಂದಿಗಳು ಸಾಕಷ್ಟು ಬಾರಿ ಬಂದು ನೋಡ್ಕೊಂಡು ಹೋದ್ರು ಕೂಡ ಇಲ್ಲಿ ತನಕ ಅದನ್ನ ಕನೆಕ್ಟ್ ಮಾಡುವಂತ ಕೆಲಸ ಮಾಡಲಿಲ್ಲ. ಆದ್ರೆ ಈಗ ನಗರಸಭೆಯಿಂದ ಬಂದಿದ್ದಾರೆ. ಅವ್ರು ಬಂದು ನಾವು ಕೇಳ್ತಾ ಇರೋದು ಇಷ್ಟೇ, ಒಂದ್ಸರಿ ಕನೆಕ್ಟ್ ಮಾಡಿ, ಅಲ್ಲಿ ನೀರು ಬರಲಿಲ್ಲ ಅಂತ ಹೇಳಿದ್ರೆ ನೀರಿಗೆ ಬೇರೆ ಆಲ್ಟರ್ನೇಟ್ ವ್ಯವಸ್ಥೆ, ಕನಿಷ್ಠ ನಮಗೆ ಹತ್ರದಲ್ಲಿ ಕೊಳವೆ ಬಾವಿ ಕೊರೆಸಿ ಅಲ್ಲಿಂದ ನೀರಾದ್ರೂ ಸಪ್ಲೈ ಮಾಡಿ ಅನ್ನೋವಂಥದ್ದನ್ನ ನಾವು ಮನವಿನ ಕೊಟ್ಟಿದ್ದೀವಿ. ಅವರು ಕೂಡ ಸ್ಪಂದಿಸಿದ್ದಾರೆ. ಆದ್ರೆ ಇದು ಸಾಕಷ್ಟು ಬಾರಿ ಆಗಿರೋದ್ರಿಂದ ಇದು ಕೊನೆಯ ಒಂದು ನಮ್ಮ ಪ್ರಯತ್ನ ಅಂತ ಹೇಳ್ಬೋದು. ಅದಾದ ನಂತರ ಪ್ರತಿಭಟನೆ ಮಾಡೋದ್ ಬಿಟ್ರೆ ಬೇರೆ ಅವಕಾಶ ಅವಕಾಶ ಬೇರೆ ಏನು ಇಲ್ಲ ಅಂತ ನಾವು ಕೂಡ ಭಾವಿಸ್ತೀವಿ. ಮತ್ತೆ ಇಲ್ಲೇ ನಮ್ಮ ಲೇಔಟಿನ ಪಕ್ಕದಲ್ಲೇನೆ ಒಂದು ಏನು Karnataka water supply main storage ಇದೆ, ಅಲ್ಲಿಂದನೂ ಕೂಡ ಸಪ್ಲೈ ಮಾಡ್ಬೋದು. ಇವರು ಮನ್ಸು ಮಾಡಿದ್ರೆ ಅದನ್ನು ಕೂಡ ಮಾಡ್ಬೋದು ಅಂತ ಒಂದು ಮನವಿನ ಕೇಳಿದ್ದೀವಿ. ಅವರು ಈ ಬಾರಿ ಏನ್ ಮಾಡ್ತಾರೆ ಅಂತ ನೋಡ್ಬೇಕಾಗಿದೆ.
ರಾಜಣ್ಣ, ನಾನು ಎ I ಟಿಯಿಂದ ಕರೆಕ್ಟಾಗಿ ಬರ್ತಾ ಇದ್ದೀನಿ ಟೆಂಪಲ್ ಶೋರೂಮಲ್ಲಿ.
ಇನ್ನ ಇಲ್ಲಿ ಈ ದಾರಿನಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಆ ಏನು ಪ್ರತಿದಿನ ಸಂಜೆ ಒಂದು ಆರೂವರೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ, ಕೆಲವು ಸಂದರ್ಭದಲ್ಲಿ ಹನ್ನೆರಡು ಗಂಟೆ ತನಕನೂ ಕೂಡ ಈ ದಾರಿನಲ್ಲಿ ಆ ಕಾರ್ಗಳು, ಬೈಕ್ಗಳು ನಿಂತ್ಕೊಂಡು ಅವರು ಮದ್ಯಪಾನ ಧೂಮಪಾನ ಮಾಡಿಕೊಂಡು ಇಲ್ಲಿ ಆ ಹೆಂಗಸರು ಮಕ್ಕಳುಗಳು ಓಡಾಡೋಕ್ಕೂ ಕೂಡ ಕಷ್ಟ ಆಗಿದೆ. ಹಾಗಾಗಿ ನಾವು ಪೊಲೀಸ್ ಇಲಾಖೆಯವ್ರಿಗೆ ಕೂಡ ಇದು ಇದ್ರ ಬಗ್ಗೆ ದೂರು ಕೊಟ್ಟಾಗ ಅವರು ಕೂಡ ಇವತ್ತು ಬಂದು ಸ್ಥಳ ಪರಿಶೀಲನೆ ಮಾಡಿ ನಾಳೆ ಇವತ್ತಿಂದ ಬೀಟ್ ಪೊಲೀಸ್ನ ಹಾಕ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ನಾವು ಈ ಭೂಮಿಕಾ ಟಿ ವಿ ಮುಖಾಂತರ ನಾವೆಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ, ನಮಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯನ ಒದಗಿಸ್ಕೊಡಿ, ಅದು ಬಿಟ್ಟರೆ ಬೇರೆ ಇನ್ನೇನು ನಾವು ಕೇಳ್ತಾ ಇಲ್ಲ. ನಮಸ್ಕಾರ.
ರಾತ್ರಿ ಲೇಔಟ್ಗೆ ಪುಂಡ ಪೋಖರಿಗಳು ಬಂದು ಮದ್ಯಪಾನ ಮಾಡಿ ಬಾಟಲಿಗಳನ್ನ ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದಾರೆ. ಈ ಕೂಡಲೇ ಪೊಲೀಸ್ ಇಲಾಖೆ ಇಂಥವರ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾವು ಇಲ್ಲಿ ಸುಮಾರು ಹದಿನಾರು ಎಕರೆ ಜಾಗದಲ್ಲಿ ನೂರ ಐವತ್ತೇಳು ಸೈಟ್ಗಳಾಗಿದೆ. ಆದರೆ ಇದುವರೆಗೆ ಯಾವುದೇ ಮೂಲಭೂತ ಸೌಕರ್ಯ ನಮಗೆ ಸಿಗ್ತಾ ಇಲ್ಲ. ಮೊನ್ನೆ ಅಧ್ಯಕ್ಷರನ್ನು ಕರೆಸಿ ಇಲ್ಲಿ ಮಾತಾಡಿದ್ವಿ, ನಿಮ್ಮದು ಭೂಮಿಕಾ ಟಿ ವಿಯಲ್ಲಿ ಸಹ ಇಂಟರ್ವ್ಯೂ ಕೊಟ್ಟಿದ್ವಿ. ಅವ್ರು ಸದ್ಯದಲ್ಲೇ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಆ ಕ್ಲೀನಿಂಗ್ ಸ್ವಲ್ಪ ಮಾಡಿಸಿ ಅರ್ಧಕ್ಕೆ ನಿಲ್ಲಿಸಿ ಹೊರಟೋದ್ರು. ಆಮೇಲೆ ಚರಂಡಿ ಕ್ಲೀನಿಂಗ್ ಎಲ್ಲ ಮಾಡಲೇ ಇಲ್ಲ, ಲೈಟಿಂಗ್ ವ್ಯವಸ್ಥೆ ಇಲ್ಲ. ಪ್ರತಿ ಸಂಜೆ ಇಲ್ಲಿ ಹೆಣ್ಮಕ್ಳು ಓಡೋಕ್ಕೆ ಸಾಧ್ಯ ಆಗೋದೇ ಇಲ್ಲ, ಲೇಔಟ್ ಹೆಣ್ಮಕ್ಳು ಯಾರು ಓಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ I T ಕಾಲೇಜಿಂದ ನಮ್ಮ ಲೇಔಟ್ ತನಕ ಹತ್ತು ಲೈಟ್ ಕಂಬ ಇದೆ, ಹತ್ತರಿಂದ ಹದಿನೈದು, ಅದಕ್ಕೆ ಲೈಟಿಂಗ್ ವ್ಯವಸ್ಥೆ ಇಲ್ಲ. ಸೊ ಹಂಗಾಗಿ ಇಲ್ಲಿ ಈ ಪುಂಡು ಪೋಕ್ರೆಲ್ಲ ಬಂದುಬಿಟ್ಟು ಕಾರ್ ನಿಲ್ಲಿಸ್ಕೊಂಡು ಸ್ವಲ್ಪ ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು ಮಾಡ್ತಿರ್ತಾರೆ. ಅವರಿಗೆ ನಾವು ಗೊತ್ತಿರುತ್ತೆ ನಿಮಗೆ ಡ್ರಿಂಕ್ಸ್ ಮಾಡೋಲ್ಲ ಯಾವ ರೀತಿ ಬಿಹೇವಿಯರ್ ಇರ್ತದೆ ಅಂತೇಳಿ. ಅವ್ರಿಗೆ ನಾವು ಇದು ಮಾಡೋಕ್ಕೂ ಆಗೋದಿಲ್ಲ, ಅಪೋಸ್ ಮಾಡೋಕ್ಕೂ ಸಾಧ್ಯ ಆಗಲ್ಲ. ಸುಮಾರು ಸಾರಿ ಹೇಳಿದ್ವಿ, ಗಲಾಟೆ ಸಹ ಆಗಿದೆ. ಇವತ್ತು ಪೊಲೀಸ್ ಇನ್ಸ್ಪೆಕ್ಟ್ರನ್ನು ಕರೆಸಿ ಟೌನ್ ಸ್ಟೇಷನಿಂದ ಬಂದು ಮಾತಾಡಿದ್ದಾರೆ. ಅದಕ್ಕೆ ಪ್ರತಿದಿನ ಒಂದು ಹತ್ತು ರೌಂಡ್ಸ್ ಇಲ್ಲೇ ಹಾಕ್ತೀನಿ, ಟೆನ್ ಡೇಸ್ ಟ್ರಯಲ್ ಪ್ಯಾಕ್ ಅಂತ ನೋಡೋಣ ಅಂತೇಳಿ ಹೇಳೋಗಿದ್ದಾರೆ. ನಮಗೆ ಅವ್ರ ಮೇಲೆ ನಂಬಿಕೆ ಇದೆ, ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ರಸ್ತೆ ಲೈಟಿಂಗ್ ಬಗ್ಗೆ ನಮಗೆ ತುಂಬ ಸಾರಿ ನಾವು ಲೇಔಟಲ್ಲಿ ಒಂದು ಅಸೋಸಿಯೇಷನ್ ಮಾಡ್ಕೊಂಡು ನಮ್ಮ ಬಸವರಾಜ್ ಸರ್ ಅವ್ರನ್ನ ಅಧ್ಯಕ್ಷರನ್ನು ಮಾಡಿದ್ದೀವಿ. ತುಂಬ ಸಾರಿ ಓಡಾಟ ಮಾಡಿ ಎಷ್ಟು ಸಾರಿ ನಾವು ಮುನ್ಸಿಪಾಲ್ಟಿಗೆ ಹೋದ್ರೂ ಇದು ಸಾಧ್ಯತೆ ಆಗ್ತಾ ಇಲ್ಲ. ಅದಕ್ಕೆ ಈ ಮೂಲಕ ಭೂಮಿಕಾ ಟಿವಿ ಮೂಲಕ ನಾವು ಮನವಿ ಮಾಡ್ತೀವಿ ಅಧ್ಯಕ್ಷರಿಗೆ, ಕಮಿಷನರಿಗೆ, ನಮ್ಮ ಜಿಲ್ಲೆ ಶಾಸಕರುಗಳ ಹತ್ರ ಮತ್ತು ಎಮ್ ಎಲ್ ಸಿಗಳ ಎಲ್ಲರ ಹತ್ರ ಹೋಗ್ಬಿಟ್ಟು ನಾವು ಮನವಿ ಪತ್ರ ಕೊಟ್ಟಿದ್ದೀವಿ. ಆದರೆ ಯಾವುದೇ ನಮಗೆ ಅನುಕೂಲ ಆಗಿಲ್ಲ ಇದುವರೆಗೆ. ದಯಮಾಡಿ ನಾವು ಇಲ್ಲಿ ವಾಸ ಮಾಡ್ತಿರೋರಿಗೆ ಮೂಲಭೂತ ಸೌಕರ್ಯ ಕೊಡಿ ಅಂತ ಕೇಳ್ತಾ ಇದ್ದೀವಿ.
ಈ ಎಲ್ಲ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಬಗೆಹರಿಸಬೇಕು, ಇಲ್ಲವಾದಲ್ಲಿ ಬೀದಿಗಿಳಿದು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.